ನೋಡಿ ಸ್ನೇಹಿತರೆ, ಮೊದಲ ಭಾರತದ ನಕ್ಷೆಯಲ್ಲಿ ನೀಡಿರುವ ಬ್ರಿಟಿಷರ ವ್ಯಾಪಾರ ಕೇಂದ್ರಗಳನ್ನು ಗುರುತಿಸಿ ಅಂತ ಕ್ವಶನ್ ಕೇಳಿದ್ದಾರೆ. ಸೊ ಈ ರೀತಿ ಕ್ವಶನ್ಗಳ G P S T R exam ಅಲ್ಲಿ ಕ್ವಶನ್ಸ್ ನ ಕೇಳ್ತಾರೆ. ಅಂದ್ರೆ ಸಿಕ್ಸ್ ಏ ಟೀಚರ್ ಎಕ್ಸಾಮ್ ಅಲ್ಲಿ ಕ್ವಶನ್ಸ್ ನ ಕೇಳ್ತಾರೆ. ಅಂದ್ರೆ ಭಾರತದ ಮ್ಯಾಪ್ ನ ಕೊಟ್ಟಿರ್ತಾರೆ. ಸೊ ಅಲ್ಲಿ ಗುರ್ತ್ ಮಾಡಿರ್ತಾರೆ, ಎ ಆಗಿರ್ಬೋದು, ಬಿ ಆಗಿರ್ಬೋದು, ಅಥವಾ ಒಂದು, ಎರಡು, ಮೂರು, ನಾಲ್ಕು ಅಂತ ಗುರ್ತ್ ಮಾಡಿರ್ತಾರೆ. ಸೊ ಇವು ಯಾವ ಯಾವ ಪ್ರದೇಶ ಅಂತ ಇಲ್ಲಿ ಗುರ್ತಿಸ್ಬೇಕಾಗಿರ್ತತೆ. ನೋಡಿ, ಇಲ್ಲಿ ಬ್ರಿಟಿಷರ ವ್ಯಾಪಾರ ಕೇಂದ್ರಗಳು ಯಾವ್ದಾಗಿರ್ತವಂದ್ರೆ ಮದ್ರಾಸ್, ವಿಶಾಖಪಟ್ಟಣ, ಸಿ ಕಲ್ಕತ್ತಾ, ಅದೇ ರೀತಿ ನಾಲ್ಕು ಅಹಮದಾಬಾದ್ ಆಗುತ್ತೆ. ನೋಡಿ, ಎ ಬಂದು ಮದ್ರಾಸ್ ಆಗುತ್ತೆ, ತಮಿಳುನಾಡು. ಬಿ ಬಂದು ವಿಶಾಖಪಟ್ಟಣ ಆಗುತ್ತೆ. ಅದೇ ರೀತಿ ಸಿ ಬಂದು ಕಲ್ಕತ್ತಾ ಆಗುತ್ತೆ. ಅಂದ್ರೆ ಕಲ್ಕತ್ತಾ ಬರೋದಿಲ್ಲ ಅಂದ್ರೆ ವೆಸ್ಟ್ ಬೆಂಗಾಲ್ ಅಥವಾ ಪಶ್ಚಿಮ ಬಂಗಾಳದಲ್ಲಿ ಬರ್ತತೆ. ನೆಕ್ಸ್ಟ್ ಬರೋದು ಡಿ ಯಾವ್ದಾಗುತ್ತೆ ಅಂದ್ರೆ ಅಹಮದಾಬಾದ್ ಆಗುತ್ತೆ. ಅಹಮದಾಬಾದ್ ಎಲ್ಲಿ ಬರ್ತದೆ ಅಂದ್ರೆ ಗುಜರಾತ್ ರಾಜ್ಯದಲ್ಲಿ ಬರ್ತತೆ. ಸೊ ಈ ರೀತಿ ಕ್ವಶನ್ಸ್ ಸಹ ಕೇಳ್ತಾರೆ. ಮುಂದಿನ ಪ್ರಶ್ನೆ, ಫಾರೂಕ್ ಶಿಯಾರ್ ಬ್ರಿಟಿಷರಿಗೆ ದಸ್ತಕ್ ನೀಡಿದ ಉದ್ದೇಶ ಏನು ಅಂತ ಕ್ವಶನ್ ಕೇಳಿದ್ದಾರೆ. ಇದಕ್ಕೆ ಉತ್ತರ ಯಾವ್ದಾಗುತ್ತಂದ್ರೆ ಆಪ್ಷನ್ ಸೆಕೆಂಡ್ ಉತ್ತರ ಆಗುತ್ತೆ. ಅಂದ್ರೆ ದಸ್ತಕ್ ಅಂದ್ರೆ ಸುಂಕವಿಲ್ಲದ ವ್ಯಾಪಾರ ನಡೆಸಲು ಪರವಾನಗಿ ಆಗ್ತದೆ. ಅಂದ್ರೆ ದಸ್ತಕ್ ಅಂದ್ರೆ ಏನಾಗಿರ್ತದೆ ಅಂದ್ರೆ ಯಾವುದೇ ಸುಂಕವನ್ನು ಕೊಡದೆ ವ್ಯಾಪಾರವನ್ನು ಮಾಡುವಂತ ಒಂದು ಪರವಾನಗಿ ಅಥವಾ ಲೈಸೆನ್ಸ್ ಆಗಿರ್ತದೆ. ಆಪ್ಷನ್ ಸೆಕೆಂಡ್ ಸರಿಯಾಗುತ್ತೆ. ಮುಂದಿನ ಪ್ರಶ್ನೆ ನೋಡ್ರಿ, ಈ ಕೆಳಗಿನ ಘಟನೆಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತ ಕ್ವಶನ್ ಕೇಳಿದ್ದಾರೆ. ಸೊ ಇಲ್ಲಿ ಪ್ರಮುಖವಾಗಿ ಕೆಲವೊಂದು ಘಟನೆಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಫಸ್ಟ್ ಯಾವುದು, ಸೆಕೆಂಡ್ ಯಾವುದು, ಮೂರು ಯಾವುದು, ನಾಲ್ಕು ಯಾವುದು ಅನ್ನೋದನ್ನು ನಾವು ಗುರ್ತು ಮಾಡಬೇಕಾಗಿರ್ತದೆ. ಸೊ ಇದರಲ್ಲಿ ಮೊದಲು ಯಾವ ಘಟನೆ ನಡೀತದಂದ್ರೆ ಈಸ್ಟ್ ಇಂಡಿಯಾ ಕಂಪನಿಯನ್ನು ಇಂಗ್ಲೆಂಡ್ನಲ್ಲಿ ಸ್ಥಾಪನೆ ಮಾಡಲಾಗ್ತದೆ. ಸೊ ಇದು ಫಸ್ಟ್ ಆಗುತ್ತೆ. ಎರಡನೇ ಘಟನೆ, ಈಸ್ಟ್ ಇಂಡಿಯಾ ಕಂಪನಿಯನ್ನು ನೆದರ್ಲ್ಯಾಂಡ್ನಲ್ಲಿ ಸ್ಥಾಪನೆ ಮಾಡ್ತಾರೆ. ಸೊ ಇದು ಎರಡಾಗುತ್ತೆ. ಮೂರನೇದು, ಮೊಘಲ್ ಚಕ್ರವರ್ತಿಯ ಆಸ್ಥಾನಕ್ಕೆ ಸರ್ ಥಾಮಸ್ ರೋ ಬರ್ತಾರೆ. ಇದು ಮೂರಾಗುತ್ತೆ. ನಾಲ್ಕು, ಇಂಗ್ಲಿಷರು ತಮ್ಮ ಮೊದಲ ಸರಕು ಕೋಡಿಯನ್ನು ಮದ್ರಾಸಿನಲ್ಲಿ ಸ್ಥಾಪನೆ ಮಾಡ್ತಾರೆ. ಇದು ನಾಲ್ಕಾಗ್ತದೆ. ಸೊ ಇಲ್ಲಿ ಆಪ್ಷನ್ ನೋಡೋದಾದ್ರೆ ಆಪ್ಷನ್ ಒಂದು ಸರಿ ಆಗುತ್ತೆ. ಮುಂದಿನ ಪ್ರಶ್ನೆ ನೋಡಿ, ಭಾರತದ ನಕ್ಷೆಯಲ್ಲಿ ಗುರುತಿಸಲಾದ ಫ್ರೆಂಚರ ವಸಾಹತುವಾಗಿದ್ದ ಸ್ಥಳವನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ನೋಡಿ, ಇಲ್ಲಿ ಇಲ್ಲಿ ಕೆಲವೊಂದು ಸ್ಥಳಗಳನ್ನ ಕೊಟ್ಟಿದ್ದಾರೆ. ಸೊ ಈ ಸ್ಥಳಗಳಲ್ಲಿ ಒಂದು ಫ್ರೆಂಚರ ವಸಾಹತು ಸ್ಥಳ ಯಾವುದು ಅಂತ ಗುರುತು ಮಾಡ್ಬೇಕಾಗಿರ್ತದೆ. ಇದಕ್ಕೆ ಉತ್ತರ ಬಂದು ಯಾವ್ದಾಗತ್ತಂದ್ರೆ ಪಾಂಡಿಚೇರಿ ಆಗಿರ್ತದೆ. ಆಪ್ಷನ್ ನಾಲ್ಕು ಸರಿಯಾಗುತ್ತೆ. ನೋಡಿ, ಐದನೇ ಪ್ರಶ್ನೆ, ಸರಿಯಾದ ಜೋಡಣೆಯನ್ನು ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಯಾವುದು ಸರಿ ಅದನ್ನ ನಾವು ಏನ್ ಮಾಡ್ಬೇಕಾಗಿರ್ತದೆ ಅಂದ್ರೆ ಗುರ್ತು ಮಾಡ್ಬೇಕಾಗಿರ್ತದೆ. ನೋಡಿ, ಇಲ್ಲೇ ನೀವು ಆಪ್ಷನ್ ನೋಡಿ ನೀವು ಗುರ್ತು ಮಾಡ್ಬೋದಾಗಿರ್ತದೆ. ನೋಡಿ, ಲಾರ್ಡ್ ಡಾಲ್ಹೌಸಿ ದ್ವೀಪ್ ಪ್ರಭುತ್ವ ಅಲ್ಲ. ಲಾರ್ಡ್ ಡಾಲ್ಹೌಸಿ ಏನ್ ಜಾರಿಗೆ ತರ್ತಾರೆ ಅಂದ್ರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಪದ್ಧತಿಯನ್ನು ಜಾರಿಗೆ ತರ್ತಾರೆ. ಆಪ್ಷನ್ ಒಂದು ತಪ್ಪಾಗುತ್ತೆ. Next Robert Clive. So ನೋಡಿ, ರಾಬರ್ಟ್ ಕ್ಲೈವ್ ದ್ವೀಪ್ ಪ್ರಭುತ್ವವನ್ನು ಜಾರಿಗೆ ತರ್ತಾರೆ. ಆದ್ರೆ ಇದನ್ನು ಸಹ ಏನಾಗುತ್ತೆ ಅಂದ್ರೆ ತಪ್ಪಾಗುತ್ತೆ. ಇಲ್ಲಿ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತ ಒಂದು ಆಪ್ಷನ್ನ ಕೊಟ್ಟಿದ್ದಾರೆ.
ನಂತರ ಲಾರ್ಡ್ ವೆಲ್ಲೆಸ್ಲಿ. ನೋಡಿ, ಲಾರ್ಡ್ ವೆಲ್ಲೆಸ್ಲಿ ಏನ ಜಾರಿಗೆ ತರ್ತಾರೆ ಅಂದ್ರೆ ಸಹಾಯಕ ಸೈನ್ಯ ಪದ್ಧತಿಯನ್ನು ಇವರು ಜಾರಿಗೆನ ತರ್ತಾರೆ. ಸೊ ಇದು ಆಪ್ಷನ್ ಮೂರು ಸರಿಯಾಗುತ್ತೆ. ಸೊ ಇದಕ್ಕೆ ಒಂದು ಸರಿಯಾದ ಜೋಡಣೆ ಯಾವ್ದಾಗ್ತದಂದ್ರೆ ಲಾರ್ಡ್ ವೆಲ್ಲೆಸ್ಲಿ ಜಾರಿಗೆ ತಂದಂತ ಸಹಾಯಕ ಸೈನ್ಯ ಪದ್ಧತಿ ಆಗ್ತದೆ. ನಂತರ ನೋಡಿ ಆರನೇ ಪ್ರಶ್ನೆ, ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಕಾಲದಲ್ಲಿದ್ದ ಪ್ರಾಂತ್ಯಗಳು ಹಾಗೂ ಅವುಗಳ ನಾಯಕರುಗಳನ್ನು ಹೊಂದಿಸಿ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಸಾವಿರದ ಎಂಟುನೂರ ಐವತ್ತೇಳರ ಭಾರತದ ಮೊದಲ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ನಡೀತದೆ. ಕೆಲವೊಂದು ಪ್ರದೇಶಗಳಲ್ಲಿ ಏನಾಗ್ತದೆ ಅಂದ್ರೆ ನಾಯಕರುಗಳಿರ್ತದೆ. ಸೊ ಇದನ್ನ ನೀವು ಹೊಂದಿಸಿ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಫಸ್ಟು ರಾಣಿ ಲಕ್ಷ್ಮೀಬಾಯಿ, ಇವರು ಝಾನ್ಸಿಯಲ್ಲಿ ಇರ್ತಾರೆ. ನಂತರ ನಾನಾ ಸಾಹೇಬ, ಇವರು ಕಾನ್ಪುರದಲ್ಲಿ ಇರ್ತಾರೆ. ನೆಕ್ಸ್ಟು ಮಂಗಲ ಪಾಂಡೆ. ಮಂಗಲ ಪಾಂಡೆ ಬಹಳ ಪ್ರಮುಖವಾದವರು. ಇವರು ಎಲ್ಲಿರ್ತಾರೆ ಅಂದ್ರೆ ಬ್ಯಾರಕ್ಪುರದಲ್ಲಿ ಇರ್ತಾರೆ. ನಂತರ ಎರಡನೇ ಬಹದ್ದೂರ್ ಶಾ, ಇವರು ದೆಹಲಿಯಲ್ಲಿ ಇರ್ತಾರೆ. ಅಂದ್ರೆ ಇವರು ಒಬ್ರು ಚಕ್ರವರ್ತಿ ಆಗಿರ್ತಾರೆ. ಇದಕ್ಕೆ ಉತ್ತರ ಬಂದು ಯಾವ್ದಾಗುತ್ತಂದ್ರೆ ಆಪ್ಷನ್ ಸೆಕೆಂಡು ಸರಿ ಆಗುತ್ತೆ. ನೋಡಿ ಏಳನೇ ಪ್ರಶ್ನೆ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯಿಂದ ಬ್ರಿಟಿಷರ ಸಾಮ್ರಾಜ್ಯದಲ್ಲಿ ವಿಲೀನವಾದ ರಾಜ್ಯಗಳು ಯಾವ್ಯಾವು ಅಂತ ಕೊಟ್ಟಿದ್ದಾರೆ. ಸೊ ಕೆಲವೊಂದು ರಾಜ್ಯಗಳನ್ನ ಕೊಟ್ಟಿದ್ದಾರೆ ಅಥವಾ ಸಾಮ್ರಾಜ್ಯಗಳನ್ನ ಕೊಟ್ಟಿದ್ದಾರೆ. ನೋಡಿ, ಅದಕ್ಕಿಂತ ಮೊದಲು ಈ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಪದ್ಧತಿಯನ್ನು ಯಾರು ಜಾರಿಗೆ ತರ್ತಾರೆ ಅಂದ್ರೆ ಲಾರ್ಡ್ ಡಾಲ್ಹೌಸಿ. ಈ ಒಂದು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಪದ್ಧತಿಯಿಂದ ಕೆಲವೊಂದು ಪ್ರದೇಶಗಳನ್ನ ಇವರು ವಶಪಡಿಸ್ಕೊತಾರೆ. ಇದರಲ್ಲಿ ಯಾವ್ಯಾವ ಪ್ರದೇಶನ ವಶಪಡಿಸ್ಕೊತಾರೆ ಅಂದ್ರೆ ಸತಾರ, ಅದೇ ರೀತಿ ಉದಯಪುರ, ಜೈಪುರ, ಅದೇ ರೀತಿ ನಾಗಪುರ, ಇಷ್ಟು ಪ್ರದೇಶಗಳು. ಅದೇ ರೀತಿ ಇನ್ನೂ ಮುಂತಾದ ಪ್ರದೇಶಗಳನ್ನ ಇವರು ವಶಪಡಿಸ್ಕೊತಾರೆ. ಆಪ್ಷನ್ ನಾಲ್ಕು ಸರಿ ಆಗುತ್ತೆ. ನೋಡಿ ಎಂಟನೇ ಪ್ರಶ್ನೆ, ಇಲ್ಲಿ ನೋಡಿ ಪ್ರತಿಪಾದನೆ ಎ ಬಂದು ಲಾಹೋರ್ ಒಪ್ಪಂದವು ರಣಜಿತ್ ಸಿಂಗ್ ಮತ್ತು ಈಸ್ಟ್ ಇಂಡಿಯಾ ಕಂಪನಿಯ ನಡುವೆ ಸಾವಿರದ ಎಂಟುನೂರ ಒಂಬತ್ತರಲ್ಲಿ ನಡೆಯಿತು. ಆರ್ ಬಂದು ರಣಜಿತ್ ಸಿಂಗನು ತನ್ನ ಸಾಮ್ರಾಜ್ಯವನ್ನು ಈಸ್ಟ್ ಇಂಡಿಯಾ ಕಂಪನಿಯ ನೆರವಿನಿಂದ ಗಡಿಗಳನ್ನು ಸಂರಕ್ಷಿಸಿದನು. ನೋಡಿ ಇದಕ್ಕೆ ಉತ್ತರ ಯಾವುದಾಗುತ್ತಂದ್ರೆ ಎ ಮತ್ತು ಆರ್ ಎರಡೂ ಸರಿಯಾಗುತ್ತೆ. ಎ ಮತ್ತು ಆರ್ ಏನಾಗ್ತದಂದ್ರೆ ಈ ಪ್ರತಿಪಾದನೆ ಎ ಮತ್ತು ಆರ್ ಎರಡೂ ಸರಿಯಾಗುತ್ತೆ. ಆದರೆ ಆರ್ ಎನ ಸರಿಯಾದ ವಿಸ್ತರಣೆಯಾಗಿದೆ. ಇದಕ್ಕೆ ಉತ್ತರ ಬಂದು ಯಾವ್ದಾಗುತ್ತಂದ್ರೆ ಆಪ್ಷನ್ ಒಂದು ಸರಿಯಾಗುತ್ತೆ. ನಂತರ ಒಂಬತ್ತನೇ ಪ್ರಶ್ನೆ, ಹಿಂದೂಸ್ತಾನದಲ್ಲಿರುವ ಪ್ರತಿಯೊಬ್ಬ ಮೂಲ ನಿವಾಸಿಯು ಭ್ರಷ್ಟ ಅಂತ ಹೇಳಿದವರು ಯಾರು ಅಂತ ಕ್ವಶನ್ ಕೇಳಿದ್ದಾರೆ. ಇದಕ್ಕೆ ಉತ್ತರ ಬಂದು ಯಾವ್ದಾಗುತ್ತಂದ್ರೆ ನಮ್ಮ ಹತ್ತನೇ ತರಗತಿ ಸೋಷಿಯಲ್ ಸೈನ್ಸ್ ಬುಕ್ ಅಲ್ಲಿ ಇದೆ ಇದು. ಇದಕ್ಕೆ ಉತ್ತರ ಬಂದು ಯಾವ್ದಾಗುತ್ತಂದ್ರೆ ಲಾರ್ಡ್ ಕಾರ್ನ್ವಾಲಿಸ್ ಈ ಒಂದು ಹೇಳಿಕೆನ ಕೊಡ್ತಾನೆ.
ಮುಂದೆ ನೋಡಿ, ಈ ಘಟನೆಗಳನ್ನ ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. ಕೆಲವೊಂದು ಘಟನೆಗಳನ್ನ ಕೊಟ್ಟಿದ್ದಾರೆ, ಈ ಘಟನೆಗಳನ್ನ ಆರ್ಡರ್ ವೈಸ್ ಜೋಡಿಸಿ ಅಂತ ಕೇಳಿದ್ದಾರೆ. ಅಂದ್ರೆ ಫಸ್ಟ್ ಯಾವುದು, ಸೆಕೆಂಡ್ ಯಾವುದು, ಮೂರು ಯಾವುದು, ನಾಲ್ಕು ಯಾವುದು ಯಾವುದು ಅಂತ ಈ ರೀತಿಯಾಗಿ ಜೋಡಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ, ಇದರಲ್ಲಿ ಮೊದಲು ಅಸಹಕಾರ ಚಳುವಳಿ ಮೊದಲು ನಡೀತದೆ. ನೋಡಿ, ಅಸಹಕಾರ ಚಳುವಳಿ ನಡೆದಂತ ವರ್ಷ ಯಾವ್ದಾಗಿರ್ತದೆ ಅಂದ್ರೆ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಈ ಒಂದು ಅಸಹಕಾರ ಚಳುವಳಿ ನಡೀತೆ. ಸೊ ಇದು ಫಸ್ಟ್ ಆಗುತ್ತೆ. ಸೆಕೆಂಡು ಪೂನಾ ಒಪ್ಪಂದ. ನೋಡಿ, ಎರಡನೇ ದುಂಡು ಮೇಜಿನ ಸಮ್ಮೇಳನ ನಂತರದಲ್ಲಿ ಏನಾಗುತ್ತೆ ಅಂದ್ರೆ ಈ ಒಂದು ಪೂನಾ ಒಪ್ಪಂದ ನಡೀತದೆ. ಅದು ಯಾವಾಗ ನಡೀತದೆ ಅಂದ್ರೆ ಸಾವಿರದ ಒಂಬೈನೂರ ಮೂವತ್ತೆರಡು ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ನಡೆಯುತ್ತೆ. ಇದು ಸೆಕೆಂಡ್ ಆಗುತ್ತೆ. ನೆಕ್ಸ್ಟು ಮೂರನೇದು ಯಾವ್ದಾಗುತ್ತೆ ಅಂದ್ರೆ ಮೂರನೇ ದುಂಡು ಮೇಜಿನ ಸಮ್ಮೇಳನ. ಇದು ಯಾವಾಗ ನಡೀತಂದ್ರೆ ಸಾವಿರದ ಒಂಬೈನೂರ ಮೂವತ್ತೆರಡು ನವೆಂಬರ್ ಹದಿನೇಳರಂದು ನಡೆಯುತ್ತೆ. ನೋಡಿ, ನಾವು ಡೇಟನ್ನು ಸಹ ನಾವೇನ್ ಮಾಡ್ಬೇಕಾಗಿರ್ತದಂದ್ರೆ ಇಲ್ಲಿ ಈ ತರ ಪ್ರಶ್ನೆಗಳಲ್ಲಿ ಡೇಟನ್ನು ಸಹ ನೋಡ್ಕೊಂಡು ನಾವು ಆನ್ಸರ್ನ ಮಾಡ್ಬೇಕಾಗಿರ್ತದೆ. ಸೊ ಕೊನೆದು ಯಾವ್ದಾಗ್ತದಂದ್ರೆ ಆಗಸ್ಟ್ ಕೊಡುಗೆ. ಇದು ಯಾವಾಗ ನಡೆದಂತ ಘಟನೆ ಆಗಿರ್ತದಂದ್ರೆ ಸಾವಿರದ ಒಂಬೈನೂರ ನಲವತ್ತರಲ್ಲಿ ನಡೆದಂತ ಒಂದು ಘಟನೆ ಆಗಿರ್ತದೆ. ಸೊ ಇದಕ್ಕೆ ಉತ್ತರ ಬಂದು ಯಾವ್ದಾಗುತ್ತಂದ್ರೆ ಆಪ್ಷನ್ ಒಂದು ಸರಿ ಆಗುತ್ತೆ. ನೋಡಿ, ಹನ್ನೊಂದನೇ ಪ್ರಶ್ನೆ, ಕೇಂದ್ರದ ಬಜೆಟ್ನಿಂದ ಪ್ರಾಂತ್ಯಗಳ ಬಜೆಟ್ ಅನ್ನು ಬೇರ್ಪಡಿಸಿದ್ದು ಯಾವುದು ಅಂತ ಕ್ವಶನ್ ಕೇಳಿದ್ದಾರೆ. ಇದಕ್ಕೆ ಉತ್ತರ ಬಂದು ಯಾವ್ದಾಗುತ್ತಂದ್ರೆ ಸಾವಿರದ ಒಂಬೈನೂರ ಹತ್ತೊಂಬತ್ತರ ಭಾರತೀಯ ಪರಿಷತ್ ಕಾಯ್ದೆ. ಇದು ಏನ್ ಮಾಡ್ತದಂದ್ರೆ ಕೇಂದ್ರ ಬಜೆಟ್ನಿಂದ ಪ್ರಾಂತ್ಯಗಳ ಬಜೆಟ್ನ ಏನ್ ಮಾಡ್ತದಂದ್ರೆ ಇದು ಸಪರೇಟ್ ಮಾಡುತ್ತೆ. ನೆಕ್ಸ್ಟು, ಈ ಕೆಳಗಿನ ಬಂಡಾಯಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತ ಕ್ವಶನ್ ಕೇಳಿದ್ದಾರೆ. ಕೆಲವೊಂದು ಬಂಡಾಯಗಳು ನಡೀತದೆ, ಇದನ್ನ ಆರ್ಡರ್ ವೈಸ್ ಜೋಡಿಸಿ ಅಂತ ಕ್ವಶನ್ ಕೇಳಿದ್ದಾರೆ. ಫಸ್ಟ್ ಯಾವಾಗ ನಡೀತದಂದ್ರೆ ದೋಂಡಿಯ ವಾಗನ ಬಂಡಾಯ ನಡೀತೆ ಫಸ್ಟ್ ಇದು. ನೆಕ್ಸ್ಟು ಕಿತ್ತೂರಿನ ಬಂಡಾಯ ನಡೀತೆ, ಇದು ಸೆಕೆಂಡ್ ಆಗುತ್ತೆ. ಅದೇ ರೀತಿ ಮೂರನೇದು ಯಾವ್ದಾಗುತ್ತೆ ಅಂದ್ರೆ ಸುರಪುರದ ಬಂಡಾಯ, ಸುರಪುರದ ಬಂಡಾಯ ಆಗುತ್ತೆ. ಅದೇ ರೀತಿ ನಾಲ್ಕನೇದು ಈಸೂರು ಬಂಡಾಯ ಆಗುತ್ತೆ. First D B A C ಆಗುತ್ತೆ. ಆಪ್ಷನ್ ಸೆಕೆಂಡ್ ಸರಿ ಆಗುತ್ತೆ. ಹದಿಮೂರನೇ ಪ್ರಶ್ನೆ, ಪೀಲ್ ಸಮಿತಿಯ ನೇಮಕದ ಉದ್ದೇಶ ಏನು ಅಂತ ಕ್ವಶನ್ ಕೇಳಿದ್ದಾರೆ. ಇದಕ್ಕೆ ಉತ್ತರ ಬಂದು ಆಪ್ಷನ್ ಒಂದು ಸರಿಯಾಗುತ್ತೆ. ಸೈನಿಕ ವ್ಯವಸ್ಥೆಯ ಮರು ವಿನ್ಯಾಸಕ್ಕಾಗಿ ಈ ಒಂದು ಪೀಲ್ ಸಮಿತಿಯನ್ನ ನೇಮಕನ ಮಾಡ್ತಾರೆ.